91 ವರ್ಷಗಳ ಇತಿಹಾಸ ಹೊಂದಿರುವ ಶಾಲೆ ಆವರಣಕ್ಕೆ ಶಾಲಾ ಮಾಜಿ ಮುಖ್ಯೋಪಾಧ್ಯಾಯರು ಹಾಗೂ ಸಂಚಾಲಕರ ಕುಟುಂಬಸ್ಥರೇ ಬೇಲಿಯನ್ನ ಹಾಕುವ ಮೂಲಕ ಸರ್ಕಾರಿ ಶಾಲೆಯಲ್ಲಿರುವ ಬಡ ವಿದ್ಯಾರ್ಥಿಗಳ ವಿದ್ಯಾರ್ಜನೆಗೆ ಅಡ್ಡಿ ಉಂಟನ್ನ ಮಾಡುತ್ತಿದ್ದಾರೆ. ಶಾಲಾ ಮಕ್ಕಳು ಶೌಚಾಲಯಕ್ಕೆ ತೆರಳಲು ಕಷ್ಟಪಡುವಂತಹ ಸ್ಥಿತಿ ಶಾಲೆಯಲ್ಲಿದ್ದರೂ ಶಿಕ್ಷಣಾಧಿಕಾರಿಗಳು, ಸಂಬಂಧಪಟ್ಟ ಇಲಾಖೆಯು ಯಾವುದೇ ಕ್ರಮ ವಹಿಸದೇ ಇರುವುದರ ವಿರುದ್ಧ ಶಾಲಾ ಆಡಳಿತ ಮಂಡಳಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಕೊಳ್ನಾಡು ಗ್ರಾಮದ ಸರ್ವೆ ನಂಬರ್ 343/2 ಬಿಯ 46 ಎಕರೆ ಹಾಗೂ 343/2 ಎ ಅಲ್ಲಿ 62 ಎಕರೆ ಜಮೀನನ್ನು ಮಾದಕಟ್ಟೆ ಅನುದಾನಿತ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಾರೆಬೆಟ್ಟು ಆಟದ ಮೈದಾನಕ್ಕೆ ಮೀಸಲಿಡಲು ಸಹಾಯಕ ಆಯುಕ್ತರು ತಮ್ಮ ಆದೇಶದಲ್ಲಿ ತಿಳಿಸಿದ್ರು. ಪಹಣಿ ಪತ್ರದಲ್ಲಿ ಕೂಡ ಇದು ಉಲ್ಲೇಖಗೊಂಡಿದೆ. ಆದರೆ ಈ ನಡುವೆ ಏಕಾಏಕಿ ಕಳೆದ 91 ವರ್ಷಗಳಿಂದ ಕಾರ್ಯಾಚರಿಸುತ್ತಿದ್ದ ಶಾಲಾ ಶೌಚಾಲಯ ಇರುವಂತಹ ಜಾಗಕ್ಕೆ ಶಾಲೆಯನ್ನ ಸ್ಥಾಪಿಸಿದ ಹಾಗೂ ಜಾಗವನ್ನ ಉದಾರವಾಗಿ ಕೊಡುಗೆಯಾಗಿ ನೀಡಿದ ಕುಟುಂಬದ ಮಕ್ಕಳೇ ಬೇಲಿಯನ್ನ ಹಾಕಿದ್ದಾರೆ. ಈಗಾಗಲೇ ಕಳೆದ 91 ವರ್ಷಗಳಿಂದ ದಾನಿಗಳ ಸಹಕಾರದಿಂದ ಬಯಲು ರಂಗಮಂದಿರ, ವಿದ್ಯುತ್ ಸೌಕರ್ಯ, ಮೋರಿ ರಚನೆ ಎಲ್ಲವನ್ನ ಸ್ವರ್ಣ ಮಹೋತ್ಸವ ಸಮಿತಿ ಸೇರಿದಂತೆ ದಾನಿಗಳ ಕೊಡುಗೆಯಾಗಿ ಸ್ಥಾಪಿಸಲ್ಪಟ್ಟಿತ್ತು. ಆದರೆ ಅಂದಿನ ಶಾಲಾ ಸಂಚಾಲಕರ ವಿಶ್ವಾಸದಿಂದ ಊರಿನ ಮಕ್ಕಳ ಶಿಕ್ಷಣಕ್ಕೆ ತೊಡಕು ಆಗದಂತೆ ಎಲ್ಲ ಅಭಿವೃದ್ಧಿ ಕಾಮಗಾರಿಗಳನ್ನು ನಡೆಸಲಾಗಿತ್ತು. ಕೊರೋನಾ ಸಂದರ್ಭದಲ್ಲಿ ಶಾಲೆಗೆ ಬರುವ ವಿದ್ಯಾರ್ಥಿಗಳ ಸಂಖ್ಯೆಯು ಕೊಂಚ ಕುಸಿದಿತ್ತು. ಅದಕ್ಕಾಗಿ ಸರ್ಕಾರಿ ಆಂಗ್ಲ ಮಾಧ್ಯಮ ಶಿಕ್ಷಣವನ್ನು ಶಾಲೆಯಲ್ಲಿ ಆರಂಭಿಸುವ ನಿರ್ಧಾರವನ್ನ ಶಾಲಾ ಆಡಳಿತ ಮಂಡಳಿ ಕೈಗೊಂಡಿತ್ತು. ಈ ವಿಚಾರ ಪ್ರಸ್ತಾಪದ ನಂತರ ಸ್ಥಳದಾನಿ ಕುಟುಂಬ ಆಂಗ್ಲ ಮಾಧ್ಯಮ ಶಾಲೆಗೆ ವಿರೋಧವನ್ನ ವ್ಯಕ್ತಪಡಿಸಿತ್ತು. ಅಲ್ಲದೆ ಶಾಲಾ ಬಳಿಯ ಸರ್ಕಾರಿ ಜಾಗದಲ್ಲಿ ಇದ್ದಂತಹ ಶೌಚಾಲಯವನ್ನ ಒಡೆದು ಹೊಸ ಕಟ್ಟಡ ರಚನೆಗೆ ಮುಂದಾದಾಗ ವಿರೋಧವನ್ನ ವ್ಯಕ್ತಪಡಿಸಲು ಆರಂಭಿಸಿತ್ತು. ಶಾಲಾ ಆಡಳಿತ ಮಂಡಳಿ ಹಾಗೂ ಸ್ಥಳೀಯರ ವಿರುದ್ಧ ನಿರಂತರವಾಗಿ ದೂರುಗಳನ್ನು ನೀಡುತ್ತಾ ವಕೀಲರ ನೋಟಿಸ್ ಕಳುಹಿಸಲು ಆರಂಭಿಸಿತ್ತು. ಈ ನಡುವೆ ಸಹಾಯಕ ಆಯುಕ್ತರಿಗೆ ಶಾಲೆ ಇರುವ ಸ್ಥಳವನ್ನ ಶಾಲಾ ಚಟುವಟಿಕೆಗಳಿಗೆ ಮೀಸಲಿಡುವಂತೆ ಕೋರಿ ಶಾಲಾ ಆಡಳಿತ ಮಂಡಳಿ ಹಾಗೂ ಊರಿನ ಹಿರಿಯರು ಸೇರಿ ಹಾಕಿದ ಅರ್ಜಿಗೆ ಮನ್ನಣೆ ಸಿಕ್ಕಿತು. ಸಹಾಯಕ ಆಯುಕ್ತರು 0.62 ಮತ್ತು 0.46 ಎಕರೆ ಸರ್ಕಾರಿ ಜಮೀನು ಕ್ಷೇತ್ರ ಶಿಕ್ಷಣಾಧಿಕಾರಿ ಬಂಟ್ವಾಳ ಇವರ ಹೆಸರಿಗೆ ಷರ್ತ ಒಳಪಟ್ಟು ಕಾದಿರಿಸಿ ಆದೇಶವನ್ನ ಹೊರಡಿಸಿತು. ಪಹಣಿ ಪತ್ರದಲ್ಲಿ ಇದು ಕೂಡ ಉಲ್ಲೇಖವಾಯಿತು. ಆದರೆ ಇದನ್ನ ವಿರೋಧಿಸಿದ ಮಾಜಿ ಸಂಚಾಲಕರ ಕುಟುಂಬ ರಾತ್ರೋರಾತ್ರಿ ವಿದ್ಯಾರ್ಥಿಗಳಿಗೆ ಇರುವ ಏಕೈಕ ಶೌಚಾಲಯಕ್ಕೆ ತೆರಳುವ ದಾರಿಗೆ ಬೇಲಿಯನ್ನು ಅಳವಡಿಸಿದ್ದಲ್ಲದೆ ಊರಿನಲ್ಲಿ ಈ ಕುರಿತು ಗುಲ್ಲೆಬ್ಬಿಸಿ ಶಾಲಾ ವಾತಾವರಣ ಸರಿಯಿಲ್ಲ, ಮಕ್ಕಳನ್ನ ಆ ಶಾಲೆಗೆ ಕಳುಹಿಸದಂತೆ ಸಾಮಾಜಿಕ ಜಾಲತಾಣಗಳ ಮೂಲಕ ಸಂದೇಶಗಳನ್ನು ರವಾನಿಸಿದ್ದಾರೆ ಅನ್ನುವ ಆರೋಪ ಶಾಲಾ ಮಂಡಳಿ ಮಾಡಿದೆ. ಕಾನೂನು ರೀತಿ ಮಕ್ಕಳ ಶಿಕ್ಷಣಕ್ಕೆ ಅಡ್ಡಿಯುಂಟಾದಲ್ಲಿ, ನ್ಯಾಯ ದೊರಕದೇ ಇದ್ದಲ್ಲಿ ಗ್ರಾಮಸ್ಥರು, ಪೋಷಕರು ಎಲ್ಲರೂ ಸೇರಿಕೊಂಡು ಉಗ್ರ ಪ್ರತಿಭಟನೆಯನ್ನ ನಡೆಸಲಿದ್ದೇವೆ ಅನ್ನುವ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾರ್ಥಿಗಳು ಇದ್ದಂತಹ ಶಾಲೆ ಇದು. ಆದರೆ ಕ್ರಮೇಣ ಅಪಪ್ರಚಾರಗಳು ಮಕ್ಕಳನ್ನ ಬಾರದಂತೆ ಮಾಡಿದೆ. ಇದೀಗ ಜಾಗಕ್ಕೆ ಬೇಲಿ ಹಾಕುವ ಮೂಲಕ ವಿದ್ಯಾರ್ಥಿಗಳ ಶಿಕ್ಷಣಕ್ಕೆ ಬೇಲಿ ಹಾಕಿದಂತಾಗಿದೆ. ಸರ್ಕಾರಿ ಆದೇಶವನ್ನ ಪಾಲಿಸಿಕೊಂಡು ಮುಂದುವರಿಯಬೇಕು. ಅದನ್ನ ಹೊರತುಪಡಿಸಿ ನಡೆಯುವುದು ಅಸಂವಿಧಾನಿಕವಾಗಿದೆ.
ಇಲಾಖೆಯವರು ನಮ್ಮ ಶಾಲೆಗೆ 1 ಎಕರೆ 8 ಸೆನ್ಸ್ ಸ್ಥಳವನ್ನು ಆಟದ ಮೈದಾನಕ್ಕಾಗಿ ಕಾದಿರಿಸಿದ್ದಾರೆ. ಅದನ್ನು ನಮಗೆ ಒದಗಿಸಿಕೊಟ್ಟಿದ್ದಾರೆ.
ಅದರಲ್ಲಿ ನಮಗೆ ಆವಾಗ ನಾವು ಪ್ರಯತ್ನ ಮಾಡುತ್ತಿರುವಾಗಲೇ ಆಡಳಿತ ಮಂಡಳಿಯವರು ಸರ್ಕಾರಿ ಜಾಗೆಯನ್ನು ಕೊಡಲಿಕ್ಕೆ ಕೂಡುದು, ಅದು ನಮ್ಮ ಕುಮ್ಕಿ ಅಂತ ಹೇಳಿದರು. ಆದರೆ ಸರ್ಕಾರದ ಅಧಿಕಾರಿಗಳು ಆ ಬಗ್ಗೆ ವಿಮರ್ಶೆ ಮಾಡಿ ವಿಮರ್ಶಿಸಿ ನಮಗೆ ಅದನ್ನು ಈಗ ಸಹಾಯಕ ಆಯುಕ್ತರು ನಮಗೆ ಆ ಜಾಗವನ್ನು ಒದಗಿಸಿಕೊಟ್ಟಿದ್ದಾರೆ. 4 ದಿವಸಕ್ಕಿಂತ ಮೊದಲು ಈ ಶಾಲೆಯ ಈ 60 ಸೆನ್ಸ್ ನಿವೇಶನದ RTC owner, ಅದು ನಮ್ಮ ಜಾಗೆಯ ನಮ್ಮ ಸ್ವಾಧೀನದಲ್ಲಿ ಉಂಟು, ಅವರು ನಮ್ಮ ಈ ಮೇಲಿನ ಶೌಚಾಲಯ ಮತ್ತು ಕಟ್ಟಡ ಮೈದಾನಕ್ಕೆ ಹೋಗದಾಗೆ ತಂತಿ ಬೇಲಿಯನ್ನೆಲ್ಲ ಅಳವಡಿಸಿದ್ದಾರೆ. ಅದಲ್ಲದೆ ಮತ್ತೆ ಇಲ್ಲಿ ರಾತ್ರಿ ಹಗಲು ಅದನ್ನು ಕಾಯುವುದು ಅಂತ ಕುಳಿತುಕೊಂಡು ಅವರ ಪೈಕಿಯವರು ಸಂಗಡಿಗರೆಲ್ಲ ಬಂದು ನಮ್ಮ ಮಕ್ಕಳಿಗೆ ಅಧ್ಯಾಪಕರಿಗೆ ಎಲ್ಲ ಪಾಠ ಮಾಡಲಿಕ್ಕೆಲ್ಲ ತೊಂದರೆ ಆಗ್ತಾ ಉಂಟು. ಈ ಬಗ್ಗೆ ನಾವು ಇಲಾಖೆಗೆ ತಿಳಿಸಿದ್ದೇವೆ, ಸಂಬಂಧಪಟ್ಟ ಇದನ್ನು ಪಡೆದಿದ್ದೇವೆ.
ಮಕ್ಕಳ ಶಿಕ್ಷಣಕ್ಕಾಗಿ ಶಾಲೆಯನ್ನು ಉಳಿಸುವಂತೆ ಎಲ್ಲರ ಪ್ರಯತ್ನವಾಗಿದೆ. ಅದರಲ್ಲಿ ಆಟವಾಡುತ್ತಾರೆ ಎಂದರೆ ಯಾರೂ ಮೆಚ್ಚಲಾರರು. ನಿವೃತ್ತ ಮುಖ್ಯೋಪಾಧ್ಯಾಯರು ಅವರ ಕುಟುಂಬಸ್ಥರು ಮಕ್ಕಳ ಶಿಕ್ಷಣದ ಉದ್ದೇಶದಿಂದ ಬೆಂಬಲಿಸಬೇಕಿದೆ ಹೊರತು ಅವರನ್ನ ಶಿಕ್ಷಣದಿಂದ ವಂಚಿತರಾಗುವಂತೆ ಮಾಡುವುದಲ್ಲ.
ಬಹಳ ತೀರಾ ಬಡ ಮಕ್ಕಳು ಕಲಿಯುವಂಥ ಶಾಲೆ ಇದು. ಸ್ವಲ್ಪ ಅನುಕೂಲಸ್ಥರು ಇಂಗ್ಲೀಷ್ ಮೀಡಿಯಂಗೆ ಇಲ್ಲಿಂದ ಕಳಿಸ್ತಾರೆ ಬಸ್ಸಲ್ಲಿ. ಯಾವುದಕ್ಕೂ ಅನುಕೂಲ ಇಲ್ಲದಂಥ ಮಕ್ಕಳು ಈ ಶಾಲೆಗೆ ಬರುವುದು. ಸಾಧಾರಣ 45ರ ಆಸುಪಾಸಿನಲ್ಲಿ ಮಕ್ಕಳು ಇಲ್ಲಿ ವಿದ್ಯಾರ್ಜನೆ ಮಾಡ್ತಾ ಇದ್ದಾರೆ. 4 ಜನ ಟೀಚರ್ಸ್ ಇದ್ದಾರೆ. ಹೀಗಿರುವಾಗ ಮೊನ್ನೆ ಆದಿತ್ಯವಾರ ದಿವಸ ಬಂದು ಈ ಶಾಲೆಯ RTC owner ನಮ್ಮ ಶಾಲೆಯ ಆಟದ ಮೈದಾನಕ್ಕೆ ಮತ್ತು ಟಾಯ್ಲೆಟ್ಗೆ ಬೇಲಿಯನ್ನು ಹಾಕಿ ಮುಚ್ಚಿರ್ತಾರೆ. ಆದ್ದರಿಂದ ಮಕ್ಕಳಿಗೆ ತುಂಬ ಅನಾನುಕೂಲ ಆಗ್ತದೆ. ಈ ಶಾಲೆಯ RTC ಓನರ್ಗಳು ಇಲ್ಲಿ ಮೊದಲು ಹೆಡ್ ಮಾಸ್ಟರಾಗಿ ಶಿಕ್ಷಕರಾಗಿ ಕಾರ್ಯನಿರ್ವಹಿಸಿ ಈ ಶಾಲೆಯಿಂದ ಎಲ್ಲ ಪ್ರಯೋಜನವನ್ನು ಪಡೆದು ಅವರ ಜೀವನವನ್ನು ಈ ಶಾಲೆಯ ಮುಖಾಂತರ ಅವರು ಕಂಡುಕೊಂಡು ಇದೀಗ ಈ ಶಾಲೆ ಮುಚ್ಚಬೇಕಂತ ಪ್ರಯತ್ನ ಪಡ್ತಾ ಇದ್ದಾರೆ.
91 ವರ್ಷಗಳಿಂದ ಹಿರಿಯರು ಕಷ್ಟಪಟ್ಟು ನಡೆಸಿಕೊಂಡು ಬಂದ ಶಾಲೆಯನ್ನ ನಾವು ಸೇರಿಕೊಂಡು ನಿವೃತ್ತ ಮುಖ್ಯೋಪಾಧ್ಯಾಯರು ಹಾಗೂ ಸಂಚಾಲಕರ ನಿರ್ದೇಶನದಂತೆ ಊರ ಪರವೂರ ದಾನಿಗಳ ಸಹಕಾರದೊಂದಿಗೆ ಅಭಿವೃದ್ಧಿಯನ್ನು ನಡೆಸಿದ್ದೇವೆ. ಆದರೆ ಜಾಗ ಶಾಲೆಯ ಹೆಸರಿನಲ್ಲಿಲ್ಲ ಎಂಬುದು ಕೆಲ ವರ್ಷಗಳ ಹಿಂದಷ್ಟೇ ತಿಳಿದು ಬಂತು. ಅಷ್ಟರವರೆಗೆ ಎಲ್ಲರೂ ಶಾಲೆ ಇರುವ ಜಾಗ ಶಾಲೆಯ ಹೆಸರಿನಲ್ಲೇ ಇದೆ ಅನ್ನುವ ವಿಶ್ವಾಸವಿತ್ತು. ಈ ವಿಚಾರವನ್ನ ತಿಳಿಸದೆ ಊರವರನ್ನ ಸಂಕಷ್ಟಕ್ಕೆ ಒಳಪಡಿಸಿದ ಪ್ರಕರಣ ಇದು. ಊರವರ ನ್ಯಾಯಯುತ ಹೋರಾಟಕ್ಕೆ ಎಲ್ಲರ ಬೆಂಬಲ ಅಗತ್ಯ.
ನಾವು ಹೇಗೆ ಈ ಮಕ್ಕಳಿಗೆ ಶಾಲೆ ನಮಗೆ ಏನು ಬೇಡ, ಈ ಶಾಲೆ ಊರಿನ ಶಾಲೆಗೆ ಬಂದ ಮಕ್ಕಳಿಗೆ ಬೇಕಾಗಿ ನಾವು ನಮ್ಮ ಕೈಯಿಂದ ಊರವರು ಎಲ್ಲವರು ಹಣ ಹಾಕಿ ಇದು ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ಪ್ರತಿಯೊಂದು ಹೆಜ್ಜೆಗೂ ಸಹ ಅವರು ಆತಂಕ ಮಾಡ್ತಾ ಇದ್ದಾರೆ. ನಮ್ಮನ್ನು ಕೋರ್ಟ್ ಕಚೇರಿ ನಾವು ಹಣ ಕೊಡೋದು ಮಕ್ಕಳಿಗ, ಕೋರ್ಟ್ ದೇವರಿಗ, ಇದು ಅನ್ಯಾಯ. ನಾವು ನ್ಯಾಯಕ್ಕೆ ನಾವು ಹೋರಾಡ್ತಾ ಇದ್ದೇವೆ.
ಶಾಲೆಯ ಉಳಿವಿಗೋಸ್ಕರ ನಾವು ಪ್ರಾಮಾಣಿಕ ನಮ್ಮಿಂದ ಎಷ್ಟು ಸಾಧ್ಯ ಆಗಿದೆಯೋ ಅಷ್ಟು ಪ್ರಯತ್ನವನ್ನು ಪಟ್ಟಿದ್ದೇವೆ. ಆದರೂ ಕೂಡ ನಮಗೆ ಎಲ್ಲ ರೀತಿಯ ಅಡೆತಡೆಗಳನ್ನೆಲ್ಲ ತುಂಬ ಮಾಡಿದರು. ಈಗ ಏನಂತ ಹೇಳಿದರೆ, ಈ ಶಾಲೆ ಉಳಿಬೇಕು ಎನ್ನುವ ದೃಷ್ಟಿಯಿಂದ ಇಲ್ಲಿಗ ಕಳೆದ ವರ್ಷ 44 ಸಂಖ್ಯೆಯ ವಿದ್ಯಾರ್ಥಿಗಳು ಇದ್ದರು. ಆದರೆ ಈ ಸಲ ನಾವು ಅದಕ್ಕೆ ಒಂದು ಊರಿನಲ್ಲಿ ಎಲ್ಲ ವಿಷಯವನ್ನು ತಿಳಿಸಿ ನಾವು ಮಾಡಿದ ಕಾರ್ಯಕ್ರಮದ ಪ್ರತಿಫಲವಾಗಿ ಇಲ್ಲಿ 75ಕ್ಕಿಂತಲೂ ಹೆಚ್ಚು ವಿದ್ಯಾರ್ಥಿಗಳು ಈ ಸಲ ಇಲ್ಲಿಗೆ ದಾಖಲಾತಿ ಮಾಡಲಿಕ್ಕೆ ಬಯಸಿದ್ರು. ಆದರೆ ಆ ದಾಖಲಾತಿಯನ್ನು ಕೂಡ ತಡೆದು ಈಗ ಆ ವ್ಯವಸ್ಥಿತವಾದ ರೀತಿಯಲ್ಲಿ ಸುಳ್ಳು ಅಪಪ್ರಚಾರಗಳನ್ನು ಮಾಡಿ ಅದನ್ನು ತಡೆಯಲಾಗಿದೆ.
ಅವರು ಈ ಶಾಲೆ ನಾವು ಕನ್ನಡ ಮೀಡಿಯಂ ಮಾತ್ರ ಮುಂದುವರಿಸಬೇಕು, ಇಂಗ್ಲೀಷ್ ಮೀಡಿಯಂ ಮಾಡಬಾರ್ದು, ಹಾಗೆ ಸುಮಾರು ನೋಟಿಸ್ ಎಲ್ಲ ನಮಗೆ ಬಂದಿದೆ. ನಾವು ಯಾವುದಕ್ಕೂ ಕೋರ್ಟಿಗೆ ಹೋಗಲಿಲ್ಲ. ನಾವು ಕಷ್ಟಪಟ್ಟ ಹಣವನ್ನು ಕೋರ್ಟಿಗೆ ಖರ್ಚು ಮಾಡೋದು ಬೇಡ. ಅವರಿಗೆ ದೇವರು ಒಳ್ಳೆಯ ಬುದ್ಧಿ ಕೊಟ್ಟು ಇದನ್ನು ಶಾಲೆ ಹೆಸರಿಗೆ ಅವರು ಮಾಡಿಕೊಡ್ಬೇಕಂತ ಹೇಳಿ ನಾವು ಅವರ ಮನೆಗೆ ಹೋಗಿ ಒಂದು 75 ಜನರೊಂದು ನಿಯೋಗ ಅವರ ಮನೆಗೆ ಹೋಗಿ ಕೇಳಿಕೊಂಡಿದ್ದೇವೆ. ಅವರು ಅದಕ್ಕೆ ಯಾವುದಕ್ಕೂ ಸೊಪ್ಪಾಕಲಿಲ್ಲ. ನಮ್ಮ ಮೇಲೆ ಲಾಯರ್ ನೋಟಿಸ್ ಎಲ್ಲ ಕೊಟ್ಟು ನಮ್ಮನ್ನು ಪ್ರತಿ ಸರ್ತಿಯೂ ಚಿಂತೆ ಮಾಡೋದು ಹೊರತು ಏನು ಪ್ರಯೋಜನ ಆಗಲಿಲ್ಲ.